ಅದಕ್ಕೆ ಈಗ ಬಂದ್ರ ಬನ್ನಿ ಕುತ್ಕೊಳ್ಳಿ. ಏನು ಕುತ್ಕೊಳ್ಳೋನೆ ಒಳ ತಕೋಬೇಕನ ಎಲ್ಲವಳು ಬದ್ಕೆ ಬನ್ನಿ ಕುತ್ಕೊಳ್ಳಿ. ಒಳಗವಳೆ ಕಣ. ಒಳಗೇನು ಮಾಡ್ತಾ ಇದ್ದಾಳು? ಒಳಗೆ ಮನಗಿದ್ದಾಳೇನೋ, ನಾನು ಇತ್ತಿತ್ತಿಲ್ಲ. ನೀರು ಹೊತ್ಕೊಬರಕ್ಕೆ ಅಂತ ಹೋಗಿದ್ದೆ ಕಣ್, ಬನ್ನಿ ಮುಡ್ಬಿಟ್ಟು ಕುತ್ಕೊಂಡೆ. ಒಳಗಿದ್ದಾಳೇನೋ ಕತೆ. ಅದಕ್ಕೆ ಬನ್ನಿ ಕುತ್ಕೊಳ್ಳಿ. ಇಲ್ಲ ಇಲ್ಲ ಇಲ್ಲ, ಕುತ್ಕೊಳ್ಳೋಕೆ ಗಿತ್ಕೊಳ್ಳೋಕೆ ನಂಗೆ ಗೊತ್ತಿಲ್ಲ ಕತೆ. ಗೊತ್ತಾಯ್ತದ, ಒಳ ತಕೋಬೇಕು ಕಣ, ಕಳ್ಸ್ಕೊಡಿಲಿ. ಬನ್ನಿ ಇಲ್ಲಿ ಕುತ್ಕೊಳ್ಳಿ, ಒಂದು ನಿಮಿಷ ಕುತ್ಕೊಳ್ರಕ್ಕೆ ಮಾತಾಡ್ಬೇಕು. ಏನು ಮಾತಾಡನೆ? ಯಾವ ಮಾತು ಇಲ್ಲ ಕತ್ತು ಇಲ್ಲ. ಎಲ್ಲ ನಾನು ಬಡ್ಕೊಂಡೆ, ಬೇಡ ಕಣ ಉಂಡೆ ಮಗನೇ, ಬೇಡ ಬೇಡ, ನನ್ನ ತಮ್ಮನ ಮಗಳು ಮದುವೆ ಮಾಡ್ಕೊಳ್ಳೋದ ಸುಮ್ಕಿರೋ, ಬೇಡ ಬೇಡ ಅವಳು ಸವಾಸ. ಈ ಬುದ್ಧಿ ಕಲ್ತಿರೋಳು ಮಾಡ್ಕೊಬಿಟ್ರೆ ನಾಳೆ ದಿವಸಕ್ಕೆ ಅವಳು ಅಚ್ಚುಕಟ್ಟಾಗಿ ಬಾಯಾಳ ಬತ್ಕಳ, ಬಾಯಾಟ ಮಾಡ್ದಂಗೆ ಆಯ್ತಾ ಅಂತ ನನ್ನ ಗಂಡಂಗೆ ಬಡ್ಕೊಂಡೆ. ಅವತ್ತು ಆ ನನ್ನ ಮಗ ನನ್ನ ಮಾತಾ ಕೇಳಿದ್ರೆ ಇವತ್ತು ನನ್ನ ಪರಿಸ್ಥಿತಿ ಹಿಂಗೆ ಆಯ್ತಿತ್ತಿಲ್ಲ. ಯಾರಿಗಾರ ನಾಲ್ಕು ಜನಕ್ಕೆ ಕಿವಿಗೆ ಬಿದ್ದರೆ ನಮ್ಮ ಮಾನ ಮರ್ಯಾದೆ ಉಳ್ಕೊಂಡದ. ಅಷ್ಟು ವರ್ಷದಿಂದ ಕಾಪಾಡ್ಕೊಂಡ್ಬಂದಿದ್ದು ಮಾನ ಮರ್ಯಾದೆ ಅಲ್ಲವ, ಇವತ್ತು ನೀರಿನಲ್ಲಿ ಹೋಮ ಮಾಡ್ದಂಗೆ ಆಗೋದು. ಹೆಂಗೋ ಗೊತ್ತಾಗಕ್ಕಿಂತ ಮುಂಚೆಗೆ ಕಳ್ಸ್ಕೊಟ್ಬಿಡವ. ಹೇಳ್ಬಿಡು ಇನ್ನೊಂದ್ಸತಿ, ಇನ್ನೊಂದ್ಸತಿ ಹಿಂಗೆಲ್ಲ ಚಂಗ್ಲಾಟ ಆಡ್ಬೇಡ, ಅಜ್ಜ ಅವ್ರ ಸುದ್ದಿಗೆ ಹೋಗ್ಬೇಡ ಅಂತ ನಿನ್ನ ಮಗಳಿಗೆ ನೀನು ಹೇಳ್ಬಿಟ್ಟು ಕಳ್ಸು ಸರಿಯಾ? ಇಲ್ಲಿ ಗಂಟೆ ಕಳ್ಕೊಂಡಿರೋ ಮಾನ ಮರ್ಯಾದೆ ಸಾಕು, ಇನ್ಮೇಲಾರ ಅಚ್ಚುಕಟ್ಟಾಗಿರ್ಬೇಕು. ಹೆಂಗೆ ನಾನು ಎಷ್ಟು ಕಷ್ಟಪಟ್ಟು ಹೆಂಗಿದ್ರುವೆ, ಹ್ಞೂ ಒಬ್ರು ಸುದ್ದಿಗೆ ಹೋಗ್ಲಿಲ್ಲ ಒಬ್ರು ಅದಿಗೆ ಹೋಗ್ಲಿಲ್ಲ, ಹೆಂಗಿದ್ದೆ ನಾನು? ನಾನು ಸೊಸೆ ಅಂತೇಳು ಅಂತ ಹೇಳ್ಕೊಳಕ್ಕೆ ನಂಗೆ ನಾಚಿಕೆ ಆಯ್ಕಿಲ್ವಾ? ಅಯ್ಯೋ ಅದಕ್ಕೆ ಏನು ಮಾಡಿರೋದಕ್ಕೆ ಹೇಳಿನಿ ಕಣಕ್ಕೆ, ಹೇಳಿನಿ ನಾನು. ನೋಡು ಹೋಗ್ಬೇಡ ಕಣವ ನೀನು, ಇನ್ನು ಯಾರ ಸುದ್ದಿಗುವೆ, ಅಜ್ಜ ಅವ್ರ ಸುದ್ದಿಗೆ ಹೋಗ್ಬೇಡ ನೀನು ಆಯ್ತಾ? ಇನ್ಮೇಲೆ ಅಚ್ಚುಕಟ್ಟಾಗಿ ನಿನ್ನ ಗಂಡ ಆಯ್ತು ನೀನಾಯ್ತು, ಅಚ್ಚುಕಟ್ಟಾಗಿ ಇರೋದು ಕಲೀರಿ. ನಾನಂತೂ ನಿನ್ನ ಬಾಂತನ ಕೂರ್ಸ್ಕೊಳಕಿಲ್ಲ, ಬಸರ್ತನ ಕೂರ್ಸ್ಕೊಳಕಿಲ್ಲ, ಹೋಗು ನೀನು. ಅವರು ಆರ್ಗಾರೆ ಹಾಕ್ಲಿ ನೀರ್ಗಾಲು ಹಾಕ್ಲಿ, ನೀನು ಮಾತ್ರ ನೀನು ಅಪ್ಪನ ಮನೆಗೆ ಇಪ್ಪನ ಮನೆ ಅಂತ ಆಸೆ ಮಾಡಬೇಡ. ನೀನಂತೂ ಇಲ್ಲಿಗೆ ಬರೋ ಕೂಡ್ದು ಅಂತ ಹೇಳಿನಿ ಕಣಕ್ಕೆ. ನಾನು ಹೇಳೋಂಥದ್ದೆಲ್ಲನೂ ಬುದ್ಧಿ ಹೇಳಿವ್ನಿ, ಅವಳು ಹೇಳಳೆ ತಪ್ಪಾಯ್ತು ಕಣವ ಅಂತ ಕಾಲಿಟ್ಕೊಂಡ್ಲು ರಾತ್ರಿ. ನಾನು ಮಾತಾಡ್ತಿಲ್ಲ, ನಾನು ಇಷ್ಟೊಂದು ಮಾನ ಮರ್ಯಾದೆ ಕಳೆದ್ಮೇಲೆ ನಾನು ಯಾಕಿರ್ಬೇಕು, ನಾನು ಇರಕ್ಕಿಲ್ಲ ಅಂದ್ಬಿಟ್ಟು ಆತಾಗೆ ಇರೋದೇ ಬೇಡ ಅಂದ್ಬಿಟ್ಟು ತೀರ್ಮಾನ ಮಾಡ್ಕೊಂಡು ಹಗ್ಗ ತಕೊಂಡೆ ಕಣತ್ತೀನಿ, ಆತಕ ಬಿಡೋದ ಅಂದ್ಬಿಟ್ಟು ಹಗ್ಗ ತಕೊಂಡೆ ಕಾಲಿಟ್ಕೊಂಡು ಬೇಡ ಕಣವ ತಪ್ಪಾಯ್ತು, ಇನ್ಮೇಲೆ ನಾನು ನನ್ನ ಗಂಡ ಕರೆಕ್ಟಾಗಿರ್ತೀನಿ ನಾನು, ಇನ್ನು ಯಾರು ಸುದ್ದಿಗೆ ಹೋಯ್ಕಿಲ್ಲ, ಯಾರು ಸವಾಸಕ್ಕೆ ಹೋಯ್ಕಿಲ್ಲ, ನೀನು ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ. ನನ್ನ ನಿಂದ ಅಮ್ಮ ನೀನು ಸಾಯ್ಬೇಡ, ನೀನು ಸಾಯ್ಬೇಡ ಕಣವ, ಇರೋಳೊಬ್ಳು ಹಿಂಗೆ ಸತ್ತೋಗ್ಬಿಟ್ರೆ ನಾನು ಏನು ಮಾಡೋಣವ ಅಂದ್ಬಿಟ್ಟು ಕಾಲಿಟ್ಕೊಂಡು ಕಣತ್ಕೆ. ಆಗಿನ್ನೇನು ಮಾಡಿರಿ? ಆಗ ಆಯಿತು ಎದ್ದಳು ಅಂದೆ. ಮೊನ್ನೆಯಿಂದ ಉಂಡಿತಿಲ್ಲ, ಹಸ್ಕ ಮನೆಗೆ ಬಿಟ್ಟಿದ್ಲು. ಹಿಂಗಾಗೋಯ್ತಾರೆ ಹಿಂಗೆ ತಪ್ಪು ಮಾಡ್ಬಿಟ್ನಲ್ಲ ನಾನು ಅಂದ್ಬಿಟ್ಟು ಹಸ್ಕ ಮನೆಗಿದ್ಲು ಕಣಕ್ಕೆ, ಹಸ್ಕ ಮನೆಗಿದ್ಲು. ಆಗ ರಾತ್ರಿ ಎದ್ದು ಉಣ್ಣವ ಉಣ್ಣ ತಗೇನು ಏನು ಮಾಡಿ ಅಂದ್ಬಿಟ್ಟು ಸುಮ್ಮನಿಸ್ಬಿಟ್ಟು ಏನು ಅಳ್ತಾ ಕುಂತಿದ್ಲು. ನಾನು ಮೋಸ ಮಾಡ್ಬಿಡ್ದಾಗಿತ್ತು ಇವು ಅವನೇ ಅಂತ ಕಣಕ್ಕೆ, ಆ ನನ್ನ ಮಗನೇ ಅಂತ ತಲೆಗೆಡ್ಸಿದ್ದು. ನೀನೇನಾದ್ರು ನನ್ಗೆ ಒಪ್ಕೊಳ್ಳಿಲ್ಲ ಅಂದರೆ ಗುಂಡೆ ತಾಕ್ತೀನಿ, ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಎದುರಿಸ್ಬಿಟ್ನಂತೆ. ಕೆರೆಗೆ ಬಟ್ಟೆ ಹೋಗಿ ಕೇಳು ಹೋಯ್ತಿದ್ದಲ್ಲಾಗ ಭಾಳ ಎದುರಿಸ್ಬಿಟ್ನಂತೆ ಕಣಕ್ಕೆ. ಅದಕ್ಕೆ ಹಂಗಾಗಿರೋದು ಅಷ್ಟೇ. ಇಲ್ಲ ನನ್ನ ಮಗಳು ಭಾಳ ಒಳ್ಳೆಯವಳು ಕಣಕ್ಕೆ, ಭಾಳ ಒಳ್ಳೆಯವಳು, ನಿಮ್ಗೆ ಗೊತ್ತಿಲ್ವಾ ಮದುವೆ ಮಾಡ್ಕೊಂಡು ಆಲೆಯ ಎಷ್ಟು ದಿವಸ ಆಗಿರೋದು ನನ್ನ ಮಗಳನ್ನ, ಹೆಂಗಿದ್ದಳು. ಅದಕ್ಕೆ ಇನ್ನು ನಾನು ಚೆನ್ನಾಗಿರ್ತೀನಿ ಕಣವ, ಇನ್ನಂತೂ ನಾನು ಯಾರ ಸಹವಾಸಕ್ಕೆ ಹೋಯ್ಕಿಲ್ಲ ನಾನು ಅಂದ್ಬಿಟ್ಟು ಹೇಳಿದ್ಲು. ಅದಕ್ಕೆ ಇನ್ನು ಹೆಂಗೋ ಹೋಯ್ಕಿಲ್ವಂತೇಳಿ ಯಾರ ಸಹವಾಸಕ್ಕೂ. ಸರಿ ಅದಕ್ಕೆ ನೀವು ಏನು ಬೇಜಾರು ಮಾಡ್ಕೊಳಕ್ಕೆ ಹೋಗಬೇಡಿ, ಅದಕ್ಕೆ ಸುಮ್ಮನಿರೋದಕ್ಕೆ ಒಂದೇ ಒಂದು ಸತಿ ನೀವು ಅವಕಾಶ ಮಾಡ್ಕೊಡಿ. ಅಣ್ಣ ಕುಟು ಮಾತಾಡಿನಿ, ಅಣ್ಣನೂ ಅದೇನೋ ಮುಂದಿನ ವರ್ಷಕ್ಕೆ ಚುನಾವಣೆ ನಿಂತ್ಕೋಬೇಕು ಅಂತ ಅದೇ ಅದು ಯಾಕೆ ಬೇಕು ಇಂಥ ಸೊಸೆ ಅಂತ ಕಣೋ, ಹಿಂಗಾಯ್ತಂತೆ ಕಣೋ, ಇವನು ಬೇರೆ ಚುನಾವಣೆ ಬೇರೆ ಕೇಳು ಅಂತ ಯಾರು ಮಕ್ಕಳಿಗೆ ಯಾಕೋ ಸುಗೇಕಿಲ್ವಾ ಅಣ್ಣಂಗೆ? ಅವನ ಆಸೆ ಒಂದು ಸತಿನಾರ ಗೆಲ್ಲಬೇಕು ಅಂದ್ಬಿಟ್ಟು ಅಯ್ಯ ಒಂದು ಇಪ್ಪತ್ತೈದು ಸತಿ ಏನೋ ನಿಂತ್ಕೊಂಡ. ಹಾಂ ಒಂದು ಸತಿನೂ ಗೆಲ್ಲಿಲ್ಲ ಅಣ್ಣ, ಈ ವರ್ಷನಾರು ಗೆಲ್ಲದಂತ ಭಾಳ ಭಾಳ ಇದು ಮಾಡ್ತಾವನೆ, ಪ್ರಯತ್ನ ಮಾಡ್ತಾವನೆ. ಅದಕ್ಕೆ ನಾವು ಹುಳಿ ಹಿಂಡಕ್ಕದ ಅದಕ್ಕೆ ಕಣಕ್ಕೆ ಹೆಂಗೆ ನೀವು ಅಷ್ಟೇ ಅದಕ್ಕೆ ಕರ್ಕೊಂಡು ಹೋದ್ಮೇಲೆ ಹಿಂಗೆ ಹಂಗೆ ಅಂತ ಏನೂ ಮಾತಾಡಬೇಡಿ ಕಣಕ್ಕೆ, ಏನೂ ಮಾತಾಡೋಕೆ ಹೋಗ್ಬೇಡಿ. ನಿಮ್ದು ಅಮ್ಮಯ್ಯ ಅಂತೀನಿ, ನೀವು ಮಾತಾಡೋದು ಬೇಡ, ಕತೆ ಹೇಳೋದು ಬೇಡ. ಇನ್ನು ಏನಾದ್ರು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ರೆ ಏನು ಮಾಡೋದು? ಮಾನಿಷ್ಟಿನೇ ಕಣಕ್ಕೆ ನನ್ನ ಮಗಳು ಮಾನಿಷ್ಟಿನೆಯೋ. ಆ ಮುಂಡೆ ಮಗನ ತಲೆಗೆಡ್ಸೋನೆ ಅವರು, ಅವನು ಅವರು ಮುಂಡೆ ಸರಿಯಿಲ್ಲ, ದೇವ್ರಿಗೆ ದಿಂಡ್ರು ಮಾಡಿಸ್ಬಿಟ್ಟವಳೆ. ನನ್ನ ಮಗನಿಗೆ ಮದುವೆ ಆಗಕ್ಕಂತೂ ಏನು ಕೊಡಕ್ಕಿಲ್ಲ, ನನ್ನ ವಂಶ ಎಲ್ಲರೂ ಬೆಳೀಲಿ ಅನ್ನೋದೊಂದು ಉದ್ದೇಶಕ್ಕೆ ಅವಳು ದೇವ್ರಿಗೆ ಮಾಡಿಸ್ಬಿಟ್ಟವಳೆ ಕಣಕ್ಕೆ. ದೇವ್ರಿಗೆ ಮಾಡಿಸ್ಬಿಟ್ಟೆ ಇಷ್ಟೆಲ್ಲ ಆಗಿರೋದು. ಇರಲಿ ಇರಲಿ ಕಣಕ್ಕೆ, ಅವಳ ಮನೆ ಹಾಳಾಯ್ತದೆ ಸರಿಯಾ? ಇವತ್ತು ನಿಮ್ಮ ಮನೆ ಹಾಳು ಮಾಡಕ್ಕೆ ಬಂದವಳಿಗೆ ಅವಳ ಮನೆ ಉದ್ಧಾರ ಹಾಕಿಲ್ಲಕ್ಕೆ. ನೀವು ಮಾತ್ರ ನನ್ನ ಮಗಳಿಗೆ ಏನೂ ಮಾತಾಡಬೇಡಿ. ನನ್ನ ಮಗಳು ಭಾಳ ಒಳ್ಳೆಯವಳು ಕಣಕ್ಕೆ, ಭಾಳ ಒಳ್ಳೆಯವಳು. ನೀವು ಬೇಜಾರನ್ನು ಮಾಡ್ಕೊಳಕ್ಕೆ ಹೋಗಬೇಡಿ, ಇಲ್ಲ ಇನ್ನೊಂದು ಅನ್ಬೇಡಿ. ಅದಕ್ಕೆ ನಾನು ಹೇಳೋದು ಕೇಳಿ, ಇವತ್ತು ಮನೆ ಹಾಳು ಮಾಡ್ಕೊಳ್ಳೋ ಸುಲಭ, ಅದಕ್ಕೆ ನಾಳೆಗೆ ಸರಿ ಆಯ್ಕಿಲ್ಲ. ಆದಲ್ದಾನೆ ಅಣ್ಣ ಬೇರೆ ಚುನಾವಣೆ ನಿಂತ್ಕೋಬೇಕಂತೆ. ಅವನು ಪಾಪ ನಾಗ್ಲಿ ನಾನು ಸೋತಿ ಸೋತಿ ಸುಣ್ಣಾಗವನೆ. ಈ ಸತಿ ನಾರಿಯ ನಮ್ಮ ಬುಂಡೆ ವಿರೋಧವಾಗಿ ಗೆದ್ಬಿಟ್ರೆ ಆಗ ಇವನು ಹೆಂಗೋ ಒಂದು ಒಳ್ಳೇದಾಲಿ. ಅದಕ್ಕೆ ಕಣಕ್ಕೆ ನೀವು ಮಾತ್ರ ಏನು ಮಾತಾಡಕ್ಕಂತೂ ಹೋಗ್ಬೇಡಿ. ಹಂಗನ್ನಿ ಅವನಿಗೂ ನಿಮ್ಮ ಮಗನಿಗೂ ಹೇಳಿ ಮೈಂಗು ಹಂಗನ್ನಿ, ಏನು ಮಾತಾಡ್ಬೇಡಕನಪ್ಪ ಸುಮ್ಕಿರು ಅಂತ. ಅದೇನು ಕೈಗೆ ನೀರು ಇಸ್ಕೊಳಕ್ಕಿಲ್ಲ, ನಾನು ಊಟಕ್ಕೆ ಇಸ್ಕೊಳಕ್ಕಿಲ್ಲ, ಅವ್ರ ಕೈಲಿ ಬೆನ್ನು ಇಸ್ಕೊಳಕ್ಕಿಲ್ಲ ಅಂತ ಅಂತಿದ್ದಂತಲ್ಲ. ಯಾಕದಕ್ಕೆ ಯಾಕಂಗೆ ಅಷ್ಟ್ರ ಮಟ್ಟಕ್ಕೂ ಬೇಡವಾಗ್ಬಿಟ್ಟಿದಾರ? ಯಾಕೆ ಹಿಂಗೆ ಆಡೋದು ಚಂದ ಅದಕ್ಕೆ ಹಿಂಗೆ ಚಂದವ ಹೇಳಿ ಆಗಿದಾಯ್ತು ಹೋಗಿದ್ದೋಯ್ತು, ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರೆ ಸರಿ ಬಂದದಕ್ಕೆ. ಅವನಿಗೆ ಅವ್ನ ತಲೆಗೆಟ್ಟೋಕಿಲ್ವಾ ಹೇಳ್ತೀಯಲ್ಲ ನೀನು? ಓ ಆಯಿತು, ಈಗ ನಾವು ಮಾತಾಡಿವಿ. ನೆನ ದಿವಸ ನನ್ನ ಗಂಡ ನಾನು ಕೂತ್ಕೊಂಡು ಹೇಳಿವಿ ಅವನಿಗೆ, ಕರಿ ಈಗ ಕಳಿಸು ಈಗ, ನಾನು ಅವ್ರನ್ನೇ ಕಳಿಸಿದೆ ಕರ್ಕೊಬರೋಗಿ ಅಂತ ಕಳಿಸ್ನಿವಂತಲ್ಲ ನೀನು, ಅದಕ್ಕೆ ನೀನೇ ಕರ್ಕೊಬರೋಗಿ ಹೋಗಿ ಅಂತಂದರು. ನಾನು ಅವ್ರನ್ನ ಕರ್ಕೊಂಡೋಗಿ ಗಟ್ಟಿ ಬಿಟ್ಬಿಟ್ಟು ಆಮೇಲೆ ಹೋಗ್ಬೇಕು ನಾನು. ಕರಿ ಲೇ ತಾಯಮ್ಮ, ತಾಯಮ್ಮ ಬೋ ಇಲ್ಲಿ ನೋಡ್ಲೆ, ಒಳ್ಳೆ ಮಾತಾಡ ಹೇಳ್ತಾನೆ. ಇನ್ನೊಂದು ದಿವಸ ಅವ್ನ ಸುದ್ದಿಗೆ ಅವ್ನ ಆದಿಗೆ ಹೋಗಿರೋದು ಕಂಡ್ರು ಮಾತ್ರ ನಾ ಮಾತ್ರ ಸುಮ್ಮನಿರಕ್ಕಿಲ್ಲ ಸರಿಯಾ? ಇನ್ಮೇಲೆ ನ್ಯಾಯವಾಗಿ ಇರೋದು ಕಲಿ. ಇರ್ತಾಳೆ ಧರ್ಮಕ್ಕೆ ಬದುಕಳಕ್ಕಿದ್ದಳಕ್ಕೆ ಇರ್ದಾರ ಅವ್ಳಿಗೆ ಹೆಂಗೆ ಮಾಡ್ಬೇಕು ನಂಗೂ ಗೊತ್ತು ಕಣ ಹೋಗಕ್ಕೆ. ನೋಡ್ಲೆ ಪಾಪ ಅವ್ರು ದೊಡ್ಡ ಮನ್ಸು ಮಾಡಿ ಅಯ್ಯೋ ಎಲ್ಲಕ್ಕಿಂತ ಮಾನ ಮರುದಿ ಮುಖ್ಯ ಅನ್ಕೊಂಡು ಮಾನ ಮರುದಿಗೆ ಹಂಚ್ಕೊಂಡು ನಿನ್ನ ಇವತ್ತು ನಮ್ಮ ಅಣ್ಣ ಕರ್ಕೊ ಹೋಯ್ತಾವನೆ. ಬೇರೆದಾಗಿರೋ ಕರ್ಕೊ ಹೋಯ್ತಿತ್ತಿಲ್ಲ ನಮ್ಮ ಅಣ್ಣ. ಅಯ್ಯೋ ನನ್ನ ತಂಗಿ ಮಗಳು ಭಾಳ ಹಾಳಾಯ್ತದಲ್ಲ ಅಂದ್ಬಿಟ್ಟು ಅವ್ನು ಕರ್ಕೊ ಹೋಯ್ತಾವನೆ ಸರಿಯಾ? ನೀನು ಅಚ್ಚುಕಟ್ಟಾಗಿನ ಮೇಲಾರೆ ಅಚ್ಚುಕಟ್ಟಾಗಿ ಬಾಳಟ ಮಾಡ್ಕೊಂಡು ಹೋಗ್ಬೇಕು ಸರಿಯಾ? ಮಕವನ್ನ ನಾಯಿ ತಿಕ್ತಂಗ್ ಮಾಡ್ಕೊಂಡು ಕೂತಿದ್ದಾಳು, ಅರ್ದ್ಬಿಟ್ಟೆ ನಿನ್ನ ದಿವಸದಿಂದ ಮಕ ಊದ್ಕೊಬಿಟ್ಟದೆ. ಲೇ ಬಾಯ್ ಬಿಟ್ಟು ಮಾತಾಡು, ಹಿಂಗೆ ಕೂತ್ಕೊಂಡ್ರೇನು ಏನು ಅರ್ಥ ಬೇಕು ನಾವು, ಏನು ಅರ್ಥ ಮಾಡ್ಕೊಳವ? ಏನು ಹೇಳು? ಆಯ್ತು ಕಣತೆ ಆಯ್ತು, ಇನ್ನು ನೀವು ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ. ಓದಿ ಯಾಜ ಅವ್ರ ಸುದ್ದಿಗೆ? ಹ್ಞೂ ಹ್ಞೂ ಇಲ್ಲ ಹೋಯ್ಕಿಲ್ಲ ಇನ್ನೊಂದು ಸುದ್ದಿಗೆ. ಹಾಂ ಹೊಸಿ ಮಾನವಾಗಿ ಇರೋದ್ ಕಲಿ, ಮಾನ ಮರೋದಿ ಇಲ್ಲಿ ಗಂಟ್ಲು ನಾವು ಕಳ್ಕೊಂಡು ಬಾಳಿ ಬಾಳಾಟ ಮಾಡಿಲ್ಲ ಕಣವ ನಾವು, ಗೊತ್ತಾ? ಇನ್ಮೇಲೆ ನ್ಯಾಯವಾಗಿರು, ನಿನ್ನಿಂದ ಮಾನ ಮರೋದಿ ಕಳ್ಕೊಳಕ್ ನಮ್ಗೆ ಇಷ್ಟ ಇಲ್ಲ. ಹ್ಞೂ ಸರಿ ಆಯ್ತು, ಸರಿ ಸರಿ. ಅವ್ವ ಹೋಗ್ಬಿಟ್ಟು ಬರ್ತೀನಿ. ಹೋಗಿ ಬಾರವ್ವ ಮಗಳೇ ಗಂಡನ ಮನೆಗೆ, ಸದಾ ಸುಖವಾಗಿಡಲಿ ಶಿವ ನಿನಗೆ. ಹೋಗಿ ಬಾರವ್ವ ಮಗಳೇ ಗಂಡನ ಮನೆಗೆ, ಸದಾ ಸುಖವಾಗಿಡಲಿ ಶಿವ ನಿನಗೆ. ಹುಟ್ಟಿದ ಮನೆಯು ಹೆಣ್ಣಿಗೆ ಸ್ಥಿರವಲ್ಲ, ಹುಟ್ಟಿದ ಮನೆಯು ಹೆಣ್ಣಿಗೆ ಸ್ಥಿರವಲ್ಲ, ಹೋಗಿ ಬಾರವ್ವ ಮಗಳೇ ಗಂಡನ ಮನೆಗೆ, ಗಂಡನ ಮನೆಗೆ. ಅಯ್ಯೋ ಕಳ್ಸ್ಕೊಡವೆ, ಕಳ್ಸ್ಕೊಡು ಸಾಕು. ಏನ್ ನಿನ್ ಮಗಳು ಮಾಡಿರೋ ಗನದಾರಿ ಕೆಲ್ಸಕ್ಕೆ ಆಡ್ಬರಿ ಹೇಳ್ಬಿಟ್ಟು ಕಳ್ಸುವೆ. ಅವ್ವ ಹೋಯ್ತೀನಿ ಕಣವ, ಹೋಯ್ತೀನಿ ಅನ್ಬೇಡ ಕಣವ, ಹೋಯ್ತೀನಿ ಅನ್ಬೇಡ. ನೋಡು ನಿಮ್ಮ ಅತ್ತೆ ಹೆಂಗೆಲ್ಲ ಮಾತಾಡ್ತಾ ಇರೋದು, ಹಿಂಗೆಲ್ಲ ಮಾತಾಡ್ಸ್ಬೇಕಾ? ನಿನ್ನ ಎತ್ತಪ್ಪಿಗೆ ಹಿಂಗೆಲ್ಲ ಮಾತು ಕೇಳ್ಬೇಕವ ನಾನು? ಇನ್ಮೇಲಾರು ನೇರವಾಗಿರು, ನೇರವಾಗಿ ಬದುಕಿ ಬಾಳವ, ಅಚ್ಚುಕಟ್ಟಾಗಿ ಉಣ್ಕೋ, ಓದೋದ್ ಕುಣ್ಕೊಂಡು ಚೆನ್ನಾಗಿರು. ಜನಗಳು ಆಡ್ಕೊಳ್ಳೋದು ಮಾಡ್ಬೇಡ ಕಣವ. ಹೋಗ್ಬಿಟ್ಟು ಬಂದಿಯಾ? ಹೋಗ್ಬಿಟ್ಟು ಬಾ ಮಗ್ಳೆ. ಅಲೇ ಎದ್ ನಡ್ಲೆ. ಅದಕ್ಕೆ ನಿಮ್ಮ ತಮ್ಮ ಕನದ್ಕೆ ನಿಮ್ಮ ಕಾಲು ಕಟ್ಕೋತೀನಿ, ನನ್ನ ಮಗಳಿಗೆ ಏನು ಅನ್ಬೇಡಿ ಕನದ್ಕೆ, ಏನು ಅನ್ಬೇಡಿ, ನನ್ನ ಮಗಳಿಗೆ ಏನು ಅನ್ಬೇಡಿ ಕನದ್ಕೆ, ಸವೆ ಸವೆಲ್ ಮಾತಾಡಬೇಡಿ, ನನ್ನ ಮಗಳು ನಮ್ಮ ಮನ್ಸು ನೋಯಿಸ್ಬೇಡಿ ಬಸ್ರಿ ಹೆಂಗ್ಸ. ಹ್ಞೂ ಆಯ್ತು ಆಯ್ತು, ಕಳ್ಸ್ಕೊಡವೆ, ಕಳ್ಸ್ಕೊಡು. ಏ ಬಲೆ, ನಾನು ಅಲ್ಲಿ ತಗೋಬೇಕು ಬಿಟ್ಬಿಟ್ಟು ಇನ್ನುವೆ ಹೇಳ್ತಾವ್ನಿ. ಇನ್ನೊಂದ್ ದಿವಸ ಕೆರೆ ತಕೋ ಪರೆ ತಕೋ ನೀನು ಹೋಯ್ತೀನಿ ಅಂತ ಬಟ್ಟೆ ಗಿಟ್ಟೆ ಹಾಕೊಂಡು ಹೋದ್ರು ಮಾತ್ರ ನಾನು ಸುಮ್ಕಿರಕಿಲ್ಲ. ನಾನು ಹಾಕೊಡ್ತೀನಿ ಅದು ಎಷ್ಟು ಬಟ್ಟೆ ಇದ್ರುವೆ ಇನ್ನೇನದ್ಕೆ. ಆಯ್ತು ಕಣದ್ಕೆ, ಆಯ್ತು, ಎಲ್ಗೂ ಹೋಗ್ಬಿಡಕಲೆ, ಕೆರೆಗೆರೆ ತಕೋಬೇಡ. ಸರಿ ಆಯ್ತು, ಕವಲೆ ತಕೋ ಅಕ್ಕ ಬರ್ತೀನಿ ಬಿಡಿ. ಅಯ್ಯೋ ನೀನು ತೊಡಗಾಲ್ ಬಾಯಲ್ಲಿ ಮುನ್ನಾಕ ಅಲ್ಲ, ನಿನ್ಗೆ ಹುಚ್ಚು ಬಂದಿದ್ದೆ ನಿನ್ಗೆ ಬಟ್ಟೆ ಒಗೆಯೋದು ಏನು ಆಸೆ ನಿನ್ಗೆ? ಓ ಇದೊಳ್ಳೆ ಸರಿ ಆಯ್ತಲ್ಲ ಇವಳ್ದು, ಬೇಡ ಅಂದಿದ್ ಕೆಲಸ ಮಾಡಂಗಿಲ್ಲ. ನೋಡೋದಕ್ಕೆ ಹೇಳ್ರಕ್ಕೆ ಸರಿಯಾಗಿ ಬುದ್ಧಿಯ. ಬೇಡ ಕಣವ, ಬೇಡ, ನನ್ಗೆ ಗೊತ್ತು ನಿನ್ ಕೆಲಸ ಮಾಡಕ್ ಬಟ್ಟೆ ಹಾಕ್ತೀವಿ ಅಂತ. ಬೇಡ ಬೇಡ, ನಿನ್ ಬಟ್ಟೆ ಒಗೆಯಕ್ಕೂ ಹೋಗೋದು ಬೇಡ, ಏನು ಬೇಡ. ಮನೆ ಒಳಗೆ ಆದಷ್ಟು ಭಂಗ ಮಾಡ್ಕೊಂಡು ಇರೋದ್ ಕಲಿ. ಹೋಗೀಗ ಹೋಗವ. ಸರಿ ಸರಿ, ಕಳ್ಸ್ಕೊಡು. ಏ ಬಲೆ.